ವೀಕ್ಷಕರಿಗೆ ನಮಸ್ಕಾರ. vishnusahasranamada 52ನೇ ಶ್ಲೋಕ. ಗಭಸ್ತಿನೇಮಿ ಸಸ್ತ್ವಸ್ತ್ವಃ ಸಿಂಹೋ ಭೂತಮಹೇಶ್ವರಃ ಆದಿದೇವೋ ಮಹಾದೇವೋ ದೇವೇಶೋ ದೇವಭೃದ್ಗುರುಃ. ಸೂರ್ಯ ಸ್ವರೂಪದಿಂದ ಪ್ರಕಾಶಿಸುತ್ತಿರುವವನು, ಸತ್ವಗುಣ ಪ್ರಧಾನವಾಗಿರುವವನು, ಸಿಂಹದಂತೆ ಪರಾಕ್ರಮಶಾಲಿಯೂ ಗಂಭೀರನೂ ಆಗಿರುವವನು, ಭೂತ ಮಹೇಶ್ವರ ದೇವತೆಗಳಲ್ಲಿ ವಿಷ್ಣುವೇ ಅತ್ಯಂತ ಶ್ರೇಷ್ಠನಾಗಿರುವವನು. ಆದುದರಿಂದ ಈತನಿಗೆ ಭೂತ ಮಹೇಶ್ವರನೆಂಬ ಹೆಸರು ಆಗಿದೆ. ಸರ್ವಜೀವಿಗಳಿಗೆ ಆದಿಯೂ ದೇವನೂ ಆಗಿರುವುದರಿಂದ ವಿಷ್ಣುವು ಆದಿದೇವನು. ಸಕಲ ದೇವತೆಗಳಿಗೆ ನಾಯಕನಾಗಿರುವುದರಿಂದ ವಿಷ್ಣುವು ಮಹಾದೇವನೆನಿಸಿಕೊಂಡಿರುವನು. ದೇವತೆಗಳಿಗೆಲ್ಲ ದೇವನಾಗಿರುವುದರಿಂದ ವಿಷ್ಣುವು ದೇವೇಶನಾಗಿರುವನು. ದೇವತೆಗಳ ರಾಜ ಇಂದ್ರನಿಗೆ ವಿಷ್ಣುವು ಗುರುವಾಗಿರುವುದರಿಂದ ವಿಷ್ಣುವು ದೇವಭೃತ್ ಗುರು ಎಂಬ ಹೆಸರು ಪಡೆದಿರುವವನು. ಮತ್ತೆ ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ.